hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ. ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರ ಅರ್ಕ ಮರುದ್ಗಣೇಭ್ಯಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ಶಕ್ತಿಂ ಗಜರಾಜಂ ಉಪಾಸ್ಮಹೇ. ಮೊದಲು ಆದಿಪೂಜ್ಯನನ್ನು ಮನಸಃ ಪೂಜಿಸಿ ಈ ಪರಂಪರೆ ಎಂಬ ದೀಪದ ಪ್ರಭೆಯಾದ ಶ್ರೀಮದ್ ramachandrapura mutt ದ ಗುರು ಪರಂಪರೆ ಎಂಬ ದೀಪಮಾಲಿಕೆಯ ಪ್ರಭೆಯೇ ಆಗಿರುವಂಥ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯ ಮೊದಲಾದ ಎಲ್ಲ ದೇವತೆಗಳಿಗೆ ಅಭಿನಮಿಸಿ ಗುರು ಪರಂಪರೆಯನ್ನು ಸ್ಮರಿಸಿ ನಮ್ಮೆಲ್ಲರನ್ನು ಹರಸಿ ಆಶೀರ್ವಚನದ ಕೆಲವು ಮಾತುಗಳು. ಚಾತುರ್ಮಾಸ್ಯ ಅದೊಂದು ವ್ರತ, ಅದೊಂದು ಹಬ್ಬ, 60 ದಿನಗಳ ಹಬ್ಬ ಅದು.
ಗುರುಗಳ ಹಬ್ಬ ಮತ್ತೆಲ್ಲ ಶಿಷ್ಯರ ಹಬ್ಬಗಳು, ಆದರೆ ಇದೊಂದು ಮಾತ್ರ ಗುರುಗಳ ಹಬ್ಬ. ಒಂದೇ ಹಬ್ಬ, ಆದರೆ ದೊಡ್ಡ ಹಬ್ಬ, 60 ದಿನಗಳ ಹಬ್ಬ ಇದು ಅಂತ. ಆ ಹಬ್ಬದಲ್ಲಿ ಭಾಗಿಯಾಗಲಿಕ್ಕೆ ಇಲ್ಲಿ ಬಂದ ಎಲ್ಲ ಪುಣ್ಯಚೇತನರಿಗೆ ಆಶೀರ್ವಾದಗಳು. ನೀವೆಲ್ಲ ಗುರು ಕಾರುಣ್ಯದ ಗಂಗೆಯಲ್ಲಿ ಮಿಂದೆದ್ದು ನಿಮ್ಮ ಪಾಪಗಳನ್ನು, ದೋಷಗಳನ್ನು ಕಳೆದುಕೊಂಡು ಮತ್ತೆ ಹೊಸಬರಾಗಿ ಮನೆಗೆ ಮರಳುವಂತೆ ಆಗಲಿ, ಹೊಸ ಚೈತನ್ಯದೊಂದಿಗೆ ಮನೆಗೆ ಮರಳುವಂತಾಗಲಿ, ಬದಲಾದ ಮನಸ್ಸಿನೊಂದಿಗೆ, ಬದಲಾದ ವ್ಯಕ್ತಿತ್ವದೊಂದಿಗೆ ಮನೆಗೆ ಮರಳುವಂತೆ ಆಗಲಿ ಎಂಬುದಾಗಿ ಆಶೀರ್ವದಿಸ್ತೇವೆ. ಗುರುಪೀಠದಲ್ಲಿ ಬೇರೆ ಯಾರಾದರೂ ಕೂತ್ಕೊಳ್ಳೋದನ್ನು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಉಂಟ ನಿಮಗೆ? ಒಂದು ಪ್ರಶ್ನೆ ಸುಮ್ಮನೆ. ಗುರುಗಳು ಕೂತುಕೊಳ್ಳುವ ಪೀಠದಲ್ಲಿ, ಗುರುಪೀಠ, ಬೆಳ್ಳಿ ಪೀಠ ಇದೆ ನೋಡಿ, ಇಲ್ಲಿ ಗುರುಗಳನ್ನು ಉಳಿದು ಯಾರಾದರೂ ಬೇರೆಯವರು ಕುಳಿತುಕೊಂಡಿದ್ದನ್ನು ನೋಡಿದ್ದೀರಾ, ಕಲ್ಪನೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಲ್ಲಿದೆಯಾ ಅಂದರೆ ಇವತ್ತು ನೋಡ್ತಾ ಇದ್ದೀರಿ ನೀವು ಅಂತ. ತುಂಬ ನಿಮಗೆ ಕುತೂಹಲ ಆಗಿರ್ಬೋದು, ಜಿಜ್ಞಾಸೆ ಆಗಿರ್ಬೋದು. ಮಧ್ಯೆ ನೋಡಿ, ವೇದಿಕೆ ಮೇಲೆ ನೋಡಿ, ಗುರುಪೀಠದಲ್ಲಿ ಯಾರು ಕೂತ್ಕೊಂಡಿದ್ದಾರೆ ಅಂತ. ಹಾಗಾಗಿ ತುಂಬ ಅಪರೂಪದ ಸಂದರ್ಭ ಇದು ಅಂತ. ವೇದಿಕೆಯ ಮೇಲೆ ಗಣಪತಿ ಇರುವಂಥದ್ದು, ಯಾಕೆಂದರೆ ಇದು ಗಣಪತಿಯ ಸಮಯ. ಇದು ಚಾತುರ್ಮಾಸ್ಯ ವ್ರತದ ಮಧ್ಯದಲ್ಲಿ ಗಣಪತಿ ಹಬ್ಬವೂ ಕೂಡ ಬಂದಿದೆ. ಹಬ್ಬದೊಳಗೆ ಹಬ್ಬ ಎಂದು ಹೇಳುವ ಹಾಗೆ ಇದು. ಕಾಳಿದಾಸ ವರ್ಣನೆ ಮಾಡ್ತಾನಲ್ಲ, ಕಮಲೇ ಕಮಲೋತ್ಪತ್ತಿ ಶ್ರೂಯತೆ ನಚ ದೃಶ್ಯತೆ ಅಂತ. ಒಂದು ಕಮಲದ ಒಳಗೆ ಮತ್ತೊಂದು ಕಮಲದ ಉತ್ಪತ್ತಿ, ಅದನ್ನು ಕೇಳಿದ್ದೇವೆ ನೋಡಿಲ್ಲ ಅಂತ. ಅದೊಂದು ಒಗಟು. ಉತ್ತರ ಇಲ್ಲಿದೆ ನೋಡಿ ಅಂತ. ಚಾತುರ್ಮಾಸ್ಯವೆಂಬ ಕಮಲದ ಒಳಗೆ ಅದೊಂದು ಹಬ್ಬ ಚಾತುರ್ಮಾಸ್ಯ ಅಂದರೆ, ಈ ಗಣಪತಿ ಹಬ್ಬದ ಮತ್ತೊಂದು ಕಮಲ ಅಂತ, ಒಂದರೊಳಗೆ ಒಂದು ಅರಳಿದೆ ನೋಡಿ ಅಂತ. ಹಾಗೆ ವೇದಿಕೆಯ ಮೇಲೆ ಗಣಪತಿ ರಾರಾಜಿಸುವ ಹೊತ್ತು, ಅದರಲ್ಲೂ ಗಣಪತಿ ಗುರುಪೀಠದಲ್ಲಿ ರಾರಾಜಿಸುವಂಥ ಹೊತ್ತು ಅಂತ. ನಮ್ಮಲ್ಲಿ ಪದ್ಧತಿ ಹೇಗೆ ಅಂದರೆ, ಪಾರಂಪರಿಕವಾದ ಪೀಠ, ಆ ಪೀಠ ಏನಿದೆಯೋ ಓಂಕಾರ ಪೀಠ ಅಂತ ಅದನ್ನು ಕರಿತೇವೆ. ಆ ಪೀಠವನ್ನು ಓಂಕಾರ ಪೀಠದಲ್ಲಿ ಗಣಪತಿಯನ್ನು ಕುಳ್ಳಿಸುವಂಥದ್ದು ಅಂತ. ಅದೆರಡೂ ಜೀವನಕ್ಕೆ ತುಂಬ ಮುಖ್ಯವಾಗಿ ಬೇಕಾಗುವಂಥದ್ದು. ಗುರು ಮತ್ತು ಗಣಪತಿ ಇಲ್ಲದಿದ್ದರೆ ಜೀವನ ಮುಂದಕ್ಕೆ ಹೋಗೋದಿಲ್ಲ ಅಂತ. ಯಾಕೆಂದರೆ ಮುಂದೆ ಹೋಗಬೇಕು ಅಂದರೆ ದಾರಿ ಕಾಣಬೇಕಲ್ಲ, ಅಲ್ಲಿ ಗುರು ಬೇಕು ನಮಗೆ. ವಿಘ್ನ ಬಂದರೆ ಮುಂದೆ ಹೋಗಲಿಕ್ಕೆ ಆಗ್ಲಿಕ್ಕಿಲ್ವಲ್ಲ, ಗಣಪತಿ ಬೇಕು ಅಲ್ಲಿ. ಯಾರ ಬದುಕಿನಲ್ಲಿ ಗುರು ಗಣಪತಿಗಳ ಕಾರುಣ್ಯ ಇದೆಯೋ ಅವರು ಹಿಂದೆ ತಿರುಗಿ ನೋಡುವಂಥ ಪ್ರಮೇಯ ಬರೋದಿಲ್ಲ, ಅವರ ಯಾತ್ರೆ ಮಧ್ಯದಲ್ಲಿ ನಿಂತು ಹೋಗೋದಿಲ್ಲ, ಮುಂದುವರಿತಾ ಇರ್ತದೆ ಗಮ್ಯದವರೆಗೆ, ಲಕ್ಷ್ಯದವರೆಗೆ ಅಂತ.
ಹಾಗೆ ಈ ದಿನ ಯಾರು ಬಂದಿದ್ದೀರಿ ನೀವೆಲ್ಲ, ನೀವು ಉಭಯಾಶೀರ್ವಾದ ಪಾತ್ರರು ಅಂತ. ಗುರು ಗಣಪತಿಗಳು ಉಭಯ, ಈ ಒಂದು ದ್ವಂದ್ವ ಇದೆ, ಈ ಒಂದು ಅದ್ವೈತ ಇದೆ, ಇದೊಂದು ಜೋಡಿ ಇದೆ. ಇದರ ಆಶೀರ್ವಾದಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗ್ತಾ ಇದ್ದೀರಿ. ಗಣಪತಿ ನಿಮಗೆಲ್ಲ ಬದುಕಿನಲ್ಲಿ ಒಳಿತನ್ನು ಮಾಡಲಿ. ಗಣಪತಿ ಅವನು ಮಂಗಲಮೂರ್ತಿಯವನು, ಅವನು ವಿಘ್ನ ವಿನಾಶಕ. ನಿಮ್ಮ ಜೀವನದಲ್ಲಿ ಮಂಗಲವನ್ನು ತರಲಿ, ವಿಘ್ನಗಳನ್ನು ವಿನಾಶ ಮಾಡಲಿ, ನಿಮ್ಮನ್ನೆಲ್ಲ ಕಾಪಾಡಲಿ ಎಂಬುದಾಗಿ ನಮ್ಮ ಆಶಿಸ್ತೇವೆ. ಯಾಕೆಂದರೆ ಸಾಧನೆಯ ಮೊಟ್ಟ ಮೊದಲ ಆರಂಭದ ಬಿಂದು ಅಂದರೆ ಅವನಿರ್ತಾನಂತ. ಈ ಸಾಧನೆ ಪ್ರಾರಂಭ ಆಗೋದು ಎಲ್ಲಿಂದ ಅಂದರೆ ಯೋಗಿಗಳು ಮೂಲಾಧಾರ ಚಕ್ರದಿಂದ ಅಂತ ಹೇಳ್ತಾರೆ. ಸಹಸ್ರಾರ ಚಕ್ರದವರೆಗಿನ ಯಾತ್ರೆ ಇದು. ಪ್ರಾರಂಭ ಆಗೋದು ಮೂಲಾಧಾರ ಚಕ್ರದಲ್ಲಿ, ಸಹಸ್ರಾರ ಚಕ್ರದಲ್ಲಿ ಮುಕ್ತಾಯ ಆಗ್ತದೆ ಯಾತ್ರೆ ಅದು ಅಂತ. ಅಲ್ಲಿ ಯಾರಿದ್ದಾರೆ ಅಂದರೆ ಅಲ್ಲಿ ಗಣಪತಿ ಇರುವಂಥದ್ದು. ತ್ವಂ ಮೂಲಾಧಾರ ಸ್ಥಿತೋಸಿ ನಿತ್ಯಂ, ರಜೆ ಇಲ್ಲ ಗಣಪತಿಗೆ, ಯಾವಾಗಲೂ ಇರ್ತಾನೆ ಮೂಲಾಧಾರ ಚಕ್ರದಲ್ಲಿ. ಹಾಗಾಗಿ ಯಾರೇ ಪ್ರವೇಶ ಮಾಡೋದಾದರೂ, ಯಾವ ಯೋಗಿ ಮೂಲಾಧಾರ ಚಕ್ರದಿಂದ ಒಳಗೆ ಪ್ರವೇಶ ಮಾಡೋದಾದ್ರೂ ಕೂಡ ಗಣಪತಿ ಅಪ್ಪಣೆ ಇಲ್ಲದೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಯೋಗದ ಮಾತಾಯಿತು. ಭೋಗಕ್ಕಾದರೂ ಕೂಡ ಅನ್ವಯ ಆಗ್ತದೆ ಇದು ಅಂತ. ಯಾವ ಭೋಗವಾದರೂ ಗಣಪತಿಯ ಕೃಪೆ ಇಲ್ಲದೆ ಅದು ಲಭ್ಯವಲ್ಲ ಅಂತ. ಹಾಗೆ ಇಬ್ಬರೂ ಜೊತೆಯಾಗಿ ಗಣಪತಿ ಗುರುಪೀಠದಲ್ಲಿ ಕುಳಿತು ತಾನೇ ಗುರುವಾಗಿ ನಿಮಗೆಲ್ಲ ಆಶೀರ್ವಾದ ಮಾಡುವಂಥ ಒಂದು ಮಹಾಮಂಗಲ ಸಂದರ್ಭ ಎಂಬುದಾಗಿ ಇಂದಿನ ಸಂದರ್ಭವನ್ನು ನಾವು ನೆನಪು ಮಾಡಿಕೊಳ್ತೇವೆ. ಆಯಿತು, ಇವತ್ತೇ ಅದರ ಪರ್ಯವಸಾನ. ಗಣಪತಿ ಇಂದ ಗಣಪತಿ ವಿಸರ್ಜನೆ ಆಗುವಂಥದ್ದು ನಮ್ಮಲ್ಲಿ. ನಾಳೆ ಬಂದವರಿಗೆ ಈ ಯೋಗ ಇಲ್ಲ, ಬೇರೆ ಏನಾದ್ರು ಇರ್ಬೋದು, ಆದರೆ ಈ ಯೋಗ ಇಲ್ಲ. ಇವತ್ತು ಬಂದವರಿಗೆ ಮಾತ್ರ ಇರ್ತಕ್ಕಂಥ ಯೋಗ ಇದು ಅಂತ. ಗಣಪತಿ ಎಲ್ಲಿ ಬೇಕಾದ್ರೂ ಸಿಗ್ತದೆ ಅಂತ ಹೇಳ್ಬೋದು ನಾವು. ಈ ಸಮಯದಲ್ಲಿ, ಚೌತಿಯ ಸಮಯದಲ್ಲಿ ಎಲ್ಲಿಂದ ಎಲ್ಲಿಗೂ ಗಣಪತಿಯೇ, ರಸ್ತೆಯಲ್ಲಿಯೂ ಗಣಪತಿಯೇ ಅಂತ. ಬರೀ ಮನೆಗಳಲ್ಲಿಯೋ ದೇವಸ್ಥಾನದಲ್ಲಿ ಮಾತ್ರ, ರಸ್ತೆ ಮಧ್ಯದಲ್ಲಿ ಗಣಪತಿ ಇರುವಂಥ ಕಾಲ ಇದು ಅಂತಂದರೆ ಹೌದು. ಆದರೆ ಗಣಪತಿಯ ಅನುಗ್ರಹ ಹೊರಗೆ ಬರಬೇಕು ಅಂದರೆ ಅದಕ್ಕೆ ತಕ್ಕ ಆ ಶರೀರ ರಚನೆ ಆಗಿರ್ಬೇಕಾಗ್ತದೆ ಅಂತ, ವಿಗ್ರಹದ ರಚನೆ ಆಗಿರ್ಬೇಕಾಗ್ತದೆ ಅಂತ ನಿನ್ನೆ ಮೊನ್ನೆ ನಾವು ಅದನ್ನು ನೆನಪು ಮಾಡ್ಕೊಂಡ್ವು ಅಂತ. ಈಗ ಮೃತ್ತಿಕೆ ಹೇಳಿದ ವಸ್ತು, ಗಣಪತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಮೃತ್ತಿಕೆ ಮಣ್ಣು ಹೇಳಿದಂಥ ವಸ್ತು ಅದು. ಹಾಗಾಗಿ ಮಣ್ಣಿನಲ್ಲಿ ಮಾಡಿದರೆ ಗಣಪತಿ ತುಂಬ ಸಂತೋಷ ಪಡ್ತಾನೆ, ಆಶೀರ್ವಾದ ಮಾಡ್ತಾನೆ. ಆದರೆ ಮಣ್ಣಿನ ಮೇಲೆ ವಿಷವನ್ನು ಬಳಿದರೆ ಆಶೀರ್ವಾದ ಹೊರಗೆ ಬರೋದಾದ್ರೂ ಹೇಗೆ ಅಂತ. ಪೂರ್ತಿ ವಿಷ ಬೆಳೆದಿರ್ತದಲ್ಲ ಗಣಪತಿಯ ಮೇಲೆ ಬಣ್ಣದ ಹೆಸರಿನಲ್ಲಿ. ಬಣ್ಣ ಅಂದರೆ ಏನು? ಈ ಅಂಗಡಿಯಿಂದ ಬಣ್ಣ ತಂದು ಸೀದಾ ಅದನ್ನು ಕುಡಿದ್ರೆ ಆ ಬಣ್ಣವನ್ನು ಏನಾಗ್ತದೆ ಹೇಳಿ? ಆ ಬಣ್ಣ ಮೈಗೆ ಹಚ್ಚಿಕೊಂಡ್ರೆ ಏನಾಗ್ತದೆ? ಅದು ವಿಷವೇ ಅದು ಅಂತ, ಬೇರೆ ಏನೂ ಅಲ್ಲ ಅಂತ. ಹಾಗೆ ವಿಷಲೇಪನವಾದಾಗ ಆ ಗಣಪತಿ ಅನುಗ್ರಹ ಮಾಡೋದಾದ್ರೂ ಕೂಡ ಹೇಗೆ ಅಂತ. ಆದರೆ ಹಾಗಾಗಿ ಇಲ್ಲಿ ಆ ಗಣಪತಿಗೆ ಬಣ್ಣವನ್ನು ಹಚ್ಚಲಿಕ್ಕೆ ಇಲ್ಲ ಅಂತ.
ಶಾಸ್ತ್ರ ಏನು ಹಾಗೆ ಹೇಳಿಲ್ಲ, ನೀವು ಬಣ್ಣ ಹಚ್ಚಿದ್ರೆ ಮಾತ್ರ ಗಣಪತಿ ಸಾನ್ನಿಧ್ಯ ಬರೋದು ಅಂತ ಶಾಸ್ತ್ರ ಹೇಳಿಲ್ಲ. ಆಕೃತಿ ಬರಬೇಕು, ಮಣ್ಣಿನಲ್ಲಿ ಮಾಡಬೇಕು ಅನ್ನುವಂಥದ್ದು ಮಾತ್ರ ಶಾಸ್ತ್ರದಲ್ಲಿ ಇರುವಂಥದ್ದು. ಅದು ಮಾಡಿ ನೈಸರ್ಗಿಕವಾಗಿರುವಂಥ ಬಣ್ಣವನ್ನು ಮಾತ್ರ ಕೊಟ್ಟಿರುವಂಥದ್ದು. ಹಾಗಾಗಿ ವಿಶಿಷ್ಟವಾದ ಗಣಪತಿಯ ಮುಂದೆ, ಸಹಜ ಗಣಪತಿಯ ಮುಂದೆ, ನೈಸರ್ಗಿಕ ಗಣಪತಿಯ ಮುಂದೆ, ಅಮೃತ ಗಣಪತಿಯ ಮುಂದೆ, ಇನ್ನು ಹೇಳಬೇಕು ಅಂದರೆ ಅಲ್ಲಿ ವಿಷ ಸಂಸರ್ಗ ಇಲ್ಲ ಅಂತ ಅಮೃತ ಗಣಪತಿಯ ಮುಂದೆ ನೀವೆಲ್ಲರೂ ಕೂಡ ಕೊಡ್ತಿದ್ದೀರಿ. ನಿಮ್ಮೆಲ್ಲರ ಬದುಕು ಕೂಡ ಸಹಜ, ನೈಸರ್ಗಿಕ, ಅಮೃತಮಯ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಮನಸಾರೆ ಆಶೀರ್ವಾದ ಮಾಡ್ತೇವೆ. ದೂರದ ಮೈಸೂರಿನಿಂದ ದಾವಣಗೆರೆ, ಹರಿಹರದ ಆ ಪರಿಸರದಿಂದ ಭಕ್ತರು ಬಂದು ಇವತ್ತು ಸರ್ವ ಸೇವೆಯನ್ನು ನೆರವೇರಿಸಿದ್ದಾರೆ. ನಿನ್ನೆಯೇ ಬಂದಿದ್ದಾರೆ ಅವರೆಲ್ಲರೂ ಕೂಡ. ಇಂದು ಅವರ ಸೇವೆ, ಅವರಿಗೆಲ್ಲ ವಿಶೇಷ ಆಶೀರ್ವಾದಗಳು. ಜೀವನಕ್ಕಾಗಿ ಅಥವಾ ಸಾಧನೆಗಾಗಿ ಎಲ್ಲೋ ಬೇರೆ ಬೇರೆ ಕಡೆ ಹೋಗಿ ನೆಲೆಸಿರ್ತಕ್ಕಂಥ ಶಿಷ್ಯರು ತಮ್ಮ ಮೂಲವನ್ನು ಮರೆಯದೆ, ತಾವೆಲ್ಲಿಂದ ಬಂದವರು, ಗುರುಪೀಠ ಯಾವುದು ಎಂಬುದನ್ನು ಮರೆಯದೆ ಸೇವೆಗಳನ್ನು ಮಾಡ್ತಾ ಇರ್ತಾರೆ. ಇಂದಿನ ದಿನ ಅಂಥದ್ದೊಂದು ಸಂದರ್ಭ ಎಂಬುದಾಗಿ ನಾವು ಭಾವಿಸ್ತೇವೆ. ತುಂಬ ಸಂಭ್ರಮದಿಂದ ಇಲ್ಲಿ ಬಂದು ಈ ಸೇವೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರಿನವರಿಗೂ ಮತ್ತು ದಾವಣಗೆರೆ ಹರಿಹರದವರಿಗೂ ಕೂಡ ಈ ಸಮಯದಲ್ಲಿ ವಿಶೇಷ ಆಶೀರ್ವಾದಗಳು. ಗುರು ಗಣಪತಿ ನಿಮ್ಮ ಜೊತೆಗಿರಲಿ, ನಿಮ್ಮ ಬದುಕು ಹಸನಾಗಲಿ, ನಿಮ್ಮ ಬದುಕು ಹೂವಾಗಿ ಅರಳಲಿ, ದೂರ್ವೆಯಾಗಿ ಗಣಪತಿಯ ಪಾದದಲ್ಲಿ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಇಂದು ಒಬ್ಬರು ಪ್ರತಿಷ್ಠಾ ಪುರುಷರು ನಮ್ಮ ಮಧ್ಯೆ ಇದ್ದಾರೆ. ಆದರೆ ಅವರಿಗೆ ಪ್ರತಿಷ್ಠೆ ಒಂಚೂರು ಇಲ್ಲ. ಏನು ಅವರ ಕೈಯಿಂದ ಎಷ್ಟು ಪ್ರತಿಷ್ಠೆ ಆಗಿದೆ ಲೆಕ್ಕ ಇಲ್ಲ, ಆದರೆ ಅವರಿಗೆ ಸ್ವತಃ ಏನು ಪ್ರತಿಷ್ಠೆ ಇಲ್ಲ ಅಂತ ಕುಂಟಾರು ರವೀಶ ತಂತ್ರಿಗಳು ನಮ್ಮ ಮಧ್ಯೆ ಇದ್ದಾರೆ. ಅವರು ಎಷ್ಟೋ ಸತಿ ಬಂದಿದ್ದಾರೆ ನಮ್ಮ ಬಳಿಯಲ್ಲಿ, ಆದರೆ ಇಂದು ಬಂದಿದ್ದು ಮೊದಲನೇ ಸಾರಿ ಬಂದಾಗಾಯಿತು ಅಂತ ನಾವು ಅವರಿಗೆ ಹೇಳ್ತಾ ಇದ್ದೇವೆ. ಯಾಕೆಂದರೆ ಇಂದು ಅವರು ಸಪತ್ನೀಕರಾಗಿ ಯಾವಾಗಲೂ ಕಾರಣ ನಿಮಿತ್ತ ಎಲ್ಲಿಂದ ಎಲ್ಲೋ ಯಾವ್ಯಾವುದೋ ಸಂದರ್ಭದಲ್ಲಿ ಬರುವಂಥದ್ದು, ಒಬ್ಬರೇ ಬರ್ತಾ ಇದ್ರು. ಕುಟುಂಬ ಸಹಿತರಾಗಿ ತಂತ್ರಿಗಳು ಬಂದಿದ್ದಾರೆ. ಪ್ರತಿಷ್ಠಾಚಾರ್ಯರು ಅಂದರೆ ಅದು ತುಂಬ ವಿಶಿಷ್ಟವಾಗಿರುವಂಥದ್ದು. ಯಾಕೆಂದರೆ ಈ ಮೃಣ್ಮಯ ಮೂರ್ತಿಯನ್ನು ಚಿನ್ಮಯವನ್ನಾಗಿ ಮಾಡುವಂಥದ್ದು ಅವರ ಕೈಲಿರ್ತದೆ ಅಂತ. ಕಲ್ಲಿನ ಮೂರ್ತಿ, ಮಣ್ಣಿನ ಮೂರ್ತಿ, ಮರದ ಮೂರ್ತಿ, ಅದಕ್ಕೆ ಚೈತನ್ಯ ಬರಬೇಕಲ್ಲ. ಚೈತನ್ಯ ಎಲ್ಲಿಂದ ಬರ್ತದೆ ಅಂದರೆ ತಂತ್ರಿಗಳಿಂದಲೇ ಬರುವಂಥದ್ದು ಅಂತ. ಹಾಗಾಗಿ ದೇವಸ್ಥಾನಗಳಲ್ಲಿ ತಂತ್ರಿಗಳಿಗೆ ಸರ್ವೋಪರಿ ಪ್ರಾಶಸ್ತ್ಯ ಇರುವಂಥದ್ದು ಅಂತ. ಅದು ದೇವರಿಗೆ ತಂದೆ ತಾಯಿ ಇದ್ದಾಗೆ ತಂತ್ರಿಗಳು ಅಂದರೆ ಅಂತ. ಆ ದೇವಸ್ಥಾನಕ್ಕೆ, ಕ್ಷೇತ್ರಕ್ಕೆ ತಂದೆ ತಾಯಿ ಇದ್ದಾಗ, ಯಾಕೆಂದರೆ ದೇವರಿಗೆ ಜನ್ಮ ಕೊಡ್ತಾರೆ ಅವರು ಅಂತ, ದೇವರಿಗೆ ಸಂಸ್ಕಾರಗಳನ್ನು ಮಾಡ್ತಾರೆ ಅಂತ. ಅಂಥ ತಂತ್ರಿಗಳು ಅವರು ಇರುವಂಥದ್ದು ಕೇರಳ ರಾಜ್ಯಕ್ಕೆ ಬರ್ತದೆ. ಅದು ಕೇರಳದ ಪುಣ್ಯ ಅದು. ಯಾಕೆಂದರೆ ತುಂಬ ಕೆಲಸಗಳನ್ನ ಧರ್ಮಕ್ಕಾಗಿ ಮಾಡ್ತಾ ಇದ್ದಾರೆ ಅವರು. ಆ ಪರಿಸರದಲ್ಲಿ ಧರ್ಮ ರಕ್ಷಣೆಗೋಸ್ಕರವಾಗಿ ಬಹಳ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಅವರು ಇಂದು ಇಲ್ಲಿ ಬಂದು ಆಶೀರ್ವಾದವನ್ನು ಪಡ್ಕೊಳ್ತಾ ಇರುವಂಥದ್ದು. ಅವರಿಗೆ ಶ್ರೇಯಸ್ಸಾಗಲಿ. ಶಾಸಕ ಗಂಟಿ ಹೊಳೆಯವರು ಬಂದಿದ್ದಾರೆ.
ಈಗ ಭೋಜನಕ್ಕೋಸ್ಕರವಾಗಿ ತೆರಳಿದ್ದಾರೆ. ಕುಂದಾಪುರದ ಬೈಂದೂರಿನ ಶಾಸಕ ಅವರು, ಸಾಮಾನ್ಯ ಕಾರ್ಯಕರ್ತಾಗಿದ್ದವರು ಇವತ್ತು ಶಾಸಕರಾಗಿ ಎದ್ದು ನಿಂತಿದ್ದಾರೆ. ಅವರಿಗೂ ಕೂಡ ವಿಶೇಷ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೇವೆ. ಹೇಳಿ ಕೇಳಿ ಇದು ಸ್ವಭಾಷಾ ಚಾತುರ್ಮಾಸ್ಯ. ಹಾಗಾಗಿ ಒಂದು ನಮ್ಮ ಭಾಷೆ ಬಗ್ಗೆ ಒಂದೆರಡು ಮಾತು ಇಲ್ಲದೆ ಇಲ್ಲಿ ಸಂದೇಶ ಮುಕ್ತಾಯ ಆಗೋದಿಲ್ಲ. ಹಾಗೆ ಇಂದು ಕೂಡ ನಮ್ಮ ಭಾಷೆ ನಾವೆಲ್ಲ ಮಾತಾಡಬೇಕು ಎನ್ನುವ ಕರೆ, ನಾವೆಲ್ಲರೂ ನಮ್ಮ ಭಾಷೆ ಮಾತಾಡಬೇಕು. ಮಾತಾಡ್ತಾ ಇದ್ದೇವೆ ಗುರುಗಳೇ ನಮ್ಮ ಭಾಷೆಯನ್ನೇ ಅಂತಂದರೆ ಹೌದು, ಅದರ ಮಧ್ಯದಲ್ಲಿ ಎಷ್ಟು ಬೇರೆ ಭಾಷೆ ಬಂತು ಅಂತ. ನೀವು 10 ವಾಕ್ಯ ಹೇಳುವಾಗ ಎಷ್ಟು ವಾಕ್ಯ ಶುದ್ಧವಾಗಿ ಬಂತು ಅದರಲ್ಲಿ ಅಂತ ಅಂದರೆ ಕಷ್ಟ ಅಂತ. ಈ ಕಾಲವೇ ಈ ಕಲಿಯುಗ ಅಂತ ಹೇಳ್ತಾರಲ್ಲ, ಈ ಕಲಿ ಅಂದ್ರೇನು ಅಂದರೆ ಈ ಸಂಕರ ಎನ್ನುವ ಅರ್ಥವನ್ನು ಕೊಡ್ತದೆ ಅದು ಅಂತ. ಆ ಕಲಿ ಎನ್ನುವಂಥದ್ದು ಎಲ್ಲವೂ ಕಲಸಿಕೊಡ್ತದೆ. ಈ ಕಲಸೋದಂದ್ರೆ ಏನು ನಿಮಗೆಲ್ಲ ಗೊತ್ತಲ್ವಾ? ಕಲಸುವುದು ಅಂತ. 2-3 ಸೇರಿ ಅದನ್ನು ಬೆರೆಸಿದ್ರೆ ಕಲಸುವುದು ಅಂತ ಹೇಳ್ತಾರಲ್ವ ಅದನ್ನು. ಈ ಕಲಿಯುಗ ಅಂದರೆ ಕಲಸುವ ಯುಗ ಅಂತ, ಎಲ್ಲವೂ ಕಲಸಿಕೊಡ್ತದೆ ಇಲ್ಲಿ ಅಂತ, ಈ ಯುಗದ ಪ್ರಭಾವ ಅದು ಅಂತ. ಹಾಗಾಗಿ ಗೋವಿನಂಥ ಗೋವು ಅದು ಸಹಜ ಶುದ್ಧವಾಗಿರುವಂಥ ಪ್ರಾಣಿ ಅದು, ಅದನ್ನು ನಾವು ಕಲಸಿದ್ದೇವೆ ಅಂತ. ಅದಕ್ಕೆ ಸಲ್ಲದ ಯಾವುದೋ ತಳಿಯನ್ನು ತಂದು ಬೆರೆಸಿ ಅದು ಈ ಕಡೆ ಗೋವೋ ಆ ಕಡೆಗೆ ಇನ್ಯಾವುದೋ ಪ್ರಾಣಿಯೋ ಎಂದು ಗೊತ್ತಾಗದಿರುವಂತೆ ಮಾಡಿ ಹಾಕಿದ್ದೇವೆ ನೋಡಿ ಅಂತ. ಹಾಗೆ ಎಲ್ಲವೂ ಸಂಕರ ಸಂಕರ ಸಂಕರವಾಗ್ತಾ ಹೋಗ್ತಾ ಇರುವಂಥ ಕಾಲ ಶಂಕರ ಆ ಕಾಲ ಒಂದಿತ್ತು. ಇದು ಶಂಕರನ ಕಾಲ, ಇದು ಸಂಕರದ ಕಾಲ ಅಂತ ಹಾಗಾಗಿದೆ ನೋಡಿ ಅಂತ. ಭಾಷೆಯು ಹೊರತಲ್ಲ ಅಂತ. ಹಾಗಾಗಿ ನಾವೆಲ್ಲ ಆಡ್ತಾ ಇರುವಂಥ ಭಾಷೆ ಪೂರ್ತಿ ಸಂಕರ ಅಂತ. ಅದನ್ನು ಶುದ್ಧ ಮಾಡ್ಕೊಳ್ಬೇಕು ನಾವು. ಸರಸ್ವತಿ ಒಲಿತಾಳೆ ಹಾಗೆ ಮಾಡಿದರೆ, ಭಾಷೆಯನ್ನು ಶುದ್ಧವಾಗಿ ಮಾತಾಡಿದರೆ ಸರಸ್ವತಿ ಒಲಿತಾಳೆ. ಗೀರ್ವಾಗ್ ವಾಣಿ ಸರಸ್ವತಿ, ಈ ಸರಸ್ವತಿಯ ಪರ್ಯಾಯ ಪದಗಳೆಲ್ಲ ಬರ್ತದೆ. ಈ ವಾಣಿ, ಭಾಷಾ ಎನ್ನುವಂಥದ್ದು ಒಂದು ಬ್ರಾಹ್ಮೀಯುತು ಭಾರತಿ ಭಾಷಾ, ಭಾಷಾ ಎನ್ನುವಂಥದ್ದು ಸರಸ್ವತಿ ಒಂದು ಪರ್ಯಾಯ ನಾಮ ಅಂತ. ಹಾಗಾಗಿ ನಾವು ಕಲಸಿದ್ದು ಸಂಕರ ಮಾಡಿದ್ದು ಸರಸ್ವತಿಯನ್ನು ಅಂತ, ಸರಸ್ವತಿಗೆ ಅಪಚಾರ ಆಗ್ತಾ ಇರುವಂಥದ್ದು ಅಂತ ಶುದ್ಧ ಮಾಡ್ಕೊಳ್ಬೇಕು ಅದನ್ನು ಎಂಬುದಾಗಿ ಸಂಸ್ಥಾನದ ತೀವ್ರ ಆಗ್ರಹ. ನಮ್ಮ ಎಲ್ಲ ಶಿಷ್ಯರಿರ್ಬೋದು, ಭಕ್ತರಿರ್ಬೋದು, ಅಭಿಮಾನಿಗಳಿರ್ಬೋದು, ಯಾವುದೇ ಭಾರತೀಯ ಇರ್ಬೋದು, ಯಾವುದೇ ಕನ್ನಡಿಗ ಇರ್ಬೋದು, ನಿಮ್ಮ ಭಾಷೆಯನ್ನು ಶುದ್ಧ ಮಾಡಿಕೊಳ್ಳಿ. ಕನ್ನಡ ಮಾತನಾಡುವಾಗ ಕನ್ನಡ ಮಾತನಾಡಿ, ಮನೆ ಭಾಷೆ ಮಾತಾಡುವಾಗ ಮನೆ ಭಾಷೆಯನ್ನು ಸರಿಯಾಗಿ ಮಾತಾಡಿ. ನೀವು ತುಳು ಭಾಷಿಗರಾದರೆ, ತಮಿಳು ಭಾಷಿಗರಾದರೆ ಆ ಭಾಷೆಯನ್ನು ಸರಿಯಾಗಿ ಮಾತಾಡಿ, ಬೆರಕೆ ಮಾಡಬೇಡಿ.
ನಾವು ನಮ್ಮವರೆಗೆ ಶುದ್ಧ ಸಂತಾನ ಬಂದಿದೆ ಭಾರತೀಯರದ್ದು ನೋಡಿ, ಆ ಧಾರೆ ನಿಮ್ಮವರೆಗೆ ಬಂದಿದೆ ನೋಡಿ, ಶುದ್ಧ ಧಾರೆ ಅದು ಅಂತ. ನಿಮ್ಮ ಕಾಲದಲ್ಲಿ ಆ ಧಾರೆಯೂ ಕಲಸಬಾರ್ದು, ನಿಮ್ಮ ಕಾಲದಲ್ಲಿ ಅದನ್ನು ಸಂಕರ ಮಾಡಬಾರ್ದು, ಹಾಗೆ ಭಾಷೆಯೂ ಕೂಡ ಅಂತ ಕಲಿಸಬಾರ್ದು. ಅದು ಗುರುಪೀಠದ ಅಪೇಕ್ಷೆ ಎಂಬುದಾಗಿ ನೀವು ಅದನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ಹೇಳ್ತಾ ಒಂದೊಂದು ಪದದ ಬಗ್ಗೆ ದಿನ ಆಲೋಚನೆ ಮಾಡ್ತಾ ಇರುವಂಥದ್ದು ಪ್ರತಿದಿನವೂ ಕೂಡ. ಇಂದು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಸ್ವಲ್ಪ ಸಮಯದಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತೇವೆ. ಸಾಮಾನ್ಯವಾಗಿ ಯಾವುದಕ್ಕೆ ಕನ್ನಡ ಶಬ್ದ ಕೂಡಲೇ ನಮ್ಗೆ ನೆನಪಾಗೋದಿಲ್ಲ ಅಂಥದ್ದನ್ನು ಯಾವ್ದಾದ್ರು ಒಂದು ಪದ ನೆನಪು ಮಾಡ್ಕೊಳ್ತೇವೆ ಪ್ರತಿದಿನ ನಾವು. ಹೊಸದಾಗಿ ಬಂದಿರೋ ಶಬ್ದಗಳಿರ್ತಾವಲ್ಲ, ಅದಕ್ಕೆ ಕನ್ನಡ ಪದಗಳು ಗೊತ್ತಿರೋದಿಲ್ಲ, ಹೊಸದಾಗಿ ಬಂದಿರತಕ್ಕಂಥದ್ದು. ಉದಾಹರಣೆಗೆ AI ಅಲ್ವಾ, ತುಂಬ ವ್ಯಾಪಿಸಿದೆ AI ಇವತ್ತು ನಮ್ಮ ಇಡೀ ಬದುಕನ್ನು ಇನ್ನಿಲ್ಲದಂತೆ ವ್ಯಾಪಿಸಿದೆ. ಮುಂದೆ ಬರುವ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ವ್ಯಾಪಿಸುವ ಎಲ್ಲ ಸೂಚನೆಗಳನ್ನು ಕೂಡ ನೀಡಿದೆ. ಅದು ಆತಂಕವನ್ನು ಕೂಡ ಒಡ್ಡಿದೆ ಅಂತ, ಎಲ್ಲಿವರೆಗೆ ಬರ್ತದೋ ಇದು ಅಂತ. ನೀ AI ಮುಂದುವರೆದು ಮುಂದುವರೆದು ನಾವೇ ಇಲ್ಲವಾಗುವಂಥ ಕಾಲ ಬರ್ತದೋ, ನಮ್ಮ ಮೇಲೆ ಅದೆಲ್ಲ ಸೇರಿ ಆಕ್ರಮಣ ಮಾಡುವ ಕಾಲ ಬರ್ಬೋದು ಎನ್ನುವಂಥ ಆತಂಕಗಳನ್ನು ಯಾರು ಇದನ್ನು ಸೃಷ್ಟಿ ಮಾಡಿದ್ರೋ, ಯಾರು ಬೆಳೆಸ್ತಾ ಇದ್ದಾರೋ ಅಂಥವ್ರ ಮಧ್ಯದಲ್ಲೇ ಈ ಮಾತುಗಳನ್ನು ಕೇಳ್ತಾ ಇದ್ದೇವೆ ನಾವು ಅಂತ. ಇತ್ತೀಚೆಗೆ ಒಂದು ಲೇಖನ ಬರೆದಿದ್ದು, ಮೊದಮೊದಲು ಆ AI ತಂದಿರತಕ್ಕಂಥ ಒಬ್ಬತನ ಅಭಿಪ್ರಾಯ ಇದು. ಆತ ಹೇಳ್ತಾನೆ, ಇವು ಪರಸ್ಪರ ಮಾತಾಡ್ಕೊಳ್ಳೋಕೆ ಆರಂಭ ಮಾಡಿಬಿಟ್ರೆ ಏನಾದರೂ ಅಂಥದ್ದೊಂದು ಭಾಷೆಯ ನಾವು ಅವರಷ್ಟಕ್ಕೂ ಅಭಿವೃದ್ಧಿ ಪಡಿಸ್ಕೊಂಡ್ರೆ ಆಗ ಮನುಷ್ಯನಿಗೆ ಅಪಾಯ ಇದೆ ಅಂತ. ಅಲ್ಲಿವರೆಗೆ ಪರವಾಗಿಲ್ಲ, ಆದರೆ ಅವುಗಳ ಒಳಗೆ ಪರಸ್ಪರ ಮಾತುಕತೆಗಳು ಅವರದ್ದೇ ಆದ ನಮಗೆ ಅರ್ಥವಾಗದಿರೋ ಭಾಷೆ ಅಲ್ಲೇನಾದ್ರು ಪ್ರಾರಂಭ ಆಯಿತು ಅಂದರೆ ಆಮೇಲೆ ಮಾನವ ಸಂತತಿಗೆ ಅಪಾಯ ಇದೆ ಅಂತ ಈ AI ಪ್ರಪಂಚದಲ್ಲಿ ಮುಳುಗೆದ್ದವರು, ಇದನ್ನು ಪ್ರಪಂಚಕ್ಕೆ ತಂದವರು ಅಂಥವರೆಲ್ಲ ಅಭಿಪ್ರಾಯ ಪಡ್ತಾ ಇರುವಂಥ ಒಂದು ಸಂದರ್ಭ ಇದು. ಹಾಗಾಗಿ ಇರಲಿ, ಅದು ಏನಾರು ಹಾಕ್ಕೊಳ್ಳಿ, ನೋಡ್ಕೊಳ್ಳುವ ಅದನ್ನ ಕಾಲ ಬಂದಾಗ. ಆದರೆ ಕನ್ನಡದಲ್ಲಿ ಹೇಳಬೇಕಲ್ಲ ಅದನ್ನು ಅಂತ. AI ನಾವು ಇಂಗ್ಲೀಷಲ್ಲಿ ಹೇಳೋದಕ್ಕೂ ಸುಲಭ ಇಲ್ಲ ಅಂತ. ಎರಡು ಸ್ವರಾಕ್ಷರಗಳು ಒಟ್ಟಿಗೆ ಬಂದಾಗ ಅದನ್ನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ನಮ್ಗೆ ಅಭ್ಯಾಸ ಹೇಳಿ ಹೇಳಿ ಅಭ್ಯಾಸ ಆಗಿದೆ. ಇಲ್ಲದ್ರೆ ಎ ಮತ್ತು ಐ ಒಟ್ಟಿಗೆ ಸೇರಿಸಿ ಹೇಳಲಿಕ್ಕೆ ಇಲ್ಲ ಅಂತ. ಸಂಸ್ಕೃತದಲ್ಲಿ ಆ ಎರಡು ಶಬ್ದಗಳು ಹತ್ತಿರ ಬಂದ್ಬಿಟ್ರೆ ಅದು ಐ ಅಂತಲೇ ಆಗ್ಬಿಡ್ತದೆ. ಸಂಧಿ ಮಾಡಬೇಕು ಅಂತ ಸಂಸ್ಕೃತದ ನಿಯಮ ಅಂತ. ತುಂಬ ಹತ್ತಿರ ಬಂದರೆ ಎರಡು ಪದಗಳು ಸಂಧಿ ಆಗಬೇಕು ಕೂಡಲೇ, ಸಂಧಿ ಆಗ್ಬಿಡ್ತದೆ ಅದು ಅಂತ. ಸಂಧಿ ಆದಾಗ ಮತ್ತೆ ಎ ಐ ಬೇರೆ ಬೇರೆ ಉಳ್ಕೊಳ್ಳೋದಿಲ್ಲ, ಒಂದೇ ಆಗ್ಬಿಡ್ತದೆ ಅಂತ. ಈ ಒಂದೇ ಆಗ್ತಾ ಇದೆ ಇವತ್ತು, ಆ ಕಾಲ ಬಂದಿದೆ, ಆ ರೀತಿ ಇದೆ ಸಂದರ್ಭ. ಹಾಗಾಗಿ AI ಉಚ್ಚಾರಣೆಗೆ ಸುಲಭ ಅಲ್ಲ, ಶುದ್ಧವಾಗಿ ಉಚ್ಚಾರಣೆ ಮಾಡೋದಾದ್ರೆ ಉಚ್ಚಾರಣೆಗೆ ಸುಲಭ ಅಲ್ಲ. ಕನ್ನಡ ಶಬ್ದ ಉಂಟಾ ಇಲ್ವಾ ಅಂದರೆ ಉಂಟು.
ಇಲ್ಲದೆ ಏನುಂಟು ಅದರಲ್ಲಿ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಷ್ಟೇ ತಾನೇ ಅಂತ. ಅದನ್ನು ಎರಡು ಪದಗಳಿಂದ ಹೇಳ್ಬೋದು, ಕೃತಕ ಬುದ್ಧಿಮತ್ತೆ ಅಥವಾ ಕೃತ್ರಿಮ ಬುದ್ಧಿಮತ್ತೆ ಅಂತ ಈ ಎರಡು ಪದಗಳಿಂದ ಹೇಳ್ಬೋದು. ಸಂಸ್ಕೃತದಲ್ಲಿ ಆ ಕೃತಕ, ಕೃತ್ರಿಮ ಈ ಎರಡು ಪದಗಳು ಅದು ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿದೆ, ಅಥವಾ ಅದು ಸಹಜ ಅಲ್ಲ ಅಂತ. ಈ ಕೃತ್ರಿಮ ಅನ್ನೋ ಶಬ್ದ ಈ ಕಡೆಗೆಲ್ಲ ಕೃತ್ರಿಮ ಅಂದರೆ ಬೇರೆ ಅರ್ಥವೇ ಬರ್ತದೆ ಅದಕ್ಕೆ. ಈ ಮಾಟ ಮಾಡಿದ್ದನ್ನು ಕೃತ್ರಿಮ ಅಂತ ಕರೆಯೋದುಂಟು. ಅಂದ್ರೆ ಕೃತ್ರಿಮ ಮಾಡಿಸಿದ್ದಾರೆ ಅಂದರೆ ಮಾಟ ಮಾಡಿಸಿದ್ದಾರೆ ಅಂತ ಆ ಶಬ್ದವನ್ನು ಆ ಅರ್ಥದಲ್ಲಿ ಬಳಸ್ತಾರೆ. ಇದೊಂದು ಮಾಟ ಮಾಡಿದಾಗ ಇದು ನಾನು ಕೃತ್ರಿಮ ಬುದ್ಧಿಮತ್ತೆ ಅಂತ ಯಾಕೆ ತಪ್ಪಿಲ್ಲ ಅಂದರೆ, ಇಡೀ ಮನುಷ್ಯ ಸಂಕುಲದ ಮೇಲೆ, ಇಡೀ ನಮ್ಮ ಭೂಗ್ರಹದ ಮೇಲೆ ಒಂದು ಮಾಟ ಮಾಡಿದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದು ಹಾಗೆ ಬಳಸ್ಬೋದು, ತೊಂದರೆ ಏನೂ ಇಲ್ಲ ಅಂತ. ಆದರೆ ಈ ಎರಡೂ ಪದಗಳನ್ನು, ಕೃತಕ ಕೃತ್ರಿಮ ಎಂಬ ಎರಡೂ ಪದಗಳನ್ನು ಸಾಮಾನ್ಯವಾಗಿ ಒಂದು ಮಾಡಿದ್ದು ಅನ್ನೋ ಅರ್ಥದಲ್ಲಿ ಅಥವಾ ಸಹಜ ಅಲ್ಲದದ್ದು ಅನ್ನೋ ಅರ್ಥದಲ್ಲಿ ಅದನ್ನು ಬಳಸ್ತಾರೆ. ಹಾಗಾಗಿ ನೀವು AI ಬಳಸಲೇಬೇಕು ಅಂತಾದರೆ ಕೊನೆ ಪಕ್ಷ AI ಶಬ್ದ ಬಳಸಬೇಡಿ, ಈ ಶಬ್ದಗಳನ್ನು ಬಳಸಿ. ಕನ್ನಡ ಭಾಷೆಯಲ್ಲಿ, ನೀವು ಆಂಗ್ಲ ಭಾಷೆಯಲ್ಲಿ ಮಾತಾಡುವಾಗಿನ ವಿಷಯ ಬೇರೆ, ಕನ್ನಡ ಭಾಷೆ ಮಾತಾಡುವಾಗ ಕೃತ್ರಿಮ ಬುದ್ಧಿಮತ್ತೆ ಅಥವಾ ಕೃತಕ ಬುದ್ಧಿಮತ್ತೆ ಅನ್ನೋ ಶಬ್ದವನ್ನು ನೀವು ಬಳಸ್ಬೋದು ಅಂತ. ಈ ಕೃತ್ರಿಮ ಬುದ್ಧಿಮತ್ತೆ ಎಲ್ಲ ಒತ್ತಕ್ಷರದಲ್ಲಿ ಬಂತು, ಸುಮಾರು ದೊಡ್ಡದಾಗ್ತದೆ, ಸರಾಗ ಹೇಳಲಿಕ್ಕೆ ಕಷ್ಟ ಆಗ್ತದೆ ಅಂದರೆ ಕ್ರೂಬು ಅಂತ ಹೇಳಿ ಅಂತ ಅದು ಆಗ್ಬೋದು ಅಂತ. AI ಅಂತ ಹೇಳ್ಬೋದು ಅಂದರೆ ಕ್ರೂಬು ಅಂತ ಯಾಕೆ ಹೇಳ್ಬಾರ್ದು ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಅಷ್ಟೇನು ನಿಮಗೆ ಪಕ್ಕ ಹೇಳಲಿಕ್ಕೆ ಆಗೋದಿಲ್ಲ, ಅದು ಕೂಡ ಆ ಶಬ್ದ ತುಂಬ ಸುಲಭವಾಗೇನಿಲ್ಲ, ಉಚ್ಚಾರಣೆಗೆ ಸುಲಭ ಇಲ್ಲ ಅದೇನು. ಹಾಗಾಗಿ ತಾನು AI ಅಂತ ಬಂದಿದ್ದು ಅಂತ, ಕ್ರೂಬು ಅಂತ ಹೇಳಿ ಏನು ತಪ್ಪು? ಅಂತೂ ನಿಮ್ಮ ನಿಮ್ಮ ಭಾಷೆಗೆ ಬನ್ನಿ ಅಂತ, ನಿಮ್ಮ ನಿಮ್ಮ ಸಹಜತೆಗೆ ಬನ್ನಿ ಹೊರತು ಯಾವುದೇ ಕಾರಣಕ್ಕೂ ನೀವು ಪರಕೀಯ ಭಾಷೆಯ ದಾಸರಾಗಬೇಡಿ ಅಂತ. ಹಿಂದೊಮ್ಮೆ ಪ್ರಸ್ತಾಪ ಮಾಡಿದ್ವು, ಇಂದು ಮತ್ತೊಮ್ಮೆ ನೆನಪು ಮಾಡ್ಕೊಳ್ತೇವೆ. ರಷ್ಯಾದಲ್ಲಿ ಡೆಟ್ರೋ ಪೆಟ್ರೋವೆಸ್ಕಿ ಎನ್ನುವ ಒಂದು ಊರು, ಅದು ಈ ಬಾಹ್ಯಾಕಾಶ ವಿಜ್ಞಾನಿಗಳ ಊರು. 400ಕ್ಕಿಂತ ಹೆಚ್ಚು ಬಾಹ್ಯಾಕಾಶ ವಿಜ್ಞಾನಿಗಳು ಆ ಊರಿಂದ ಆಗಿ ಹೋಗಿದ್ದಾರೆ. ತುಂಬ ಜನ ಅಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಅದನ್ನು, ಆ ಊರಿನಲ್ಲಿ ತುಂಬ ಜನ ಬಾಹ್ಯಾಕಾಶ ವಿಜ್ಞಾನವನ್ನು. ಅದಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಸಂಸ್ಥೆಗಳಿದಾವೆ ಅಲ್ಲಿ, ಬಾಹ್ಯಾಕಾಶ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉನ್ನತ ಶಿಕ್ಷಣ ಸಂಸ್ಥೆಗಳಿದಾವೆ ಅಲ್ಲಿ. ಆದರೆ ಒಂದು ಇಂಗ್ಲೀಷ್ ಪದ ಇಲ್ಲ ಅಲ್ಲಿ ಅಂತ, ಒಂದೇ ಒಂದು ಇಂಗ್ಲೀಷ್ ಪದ ಬಳಸೋದಿಲ್ಲ ಅವರು ಅಂತ. ಈ ಬಾಹ್ಯಾಕಾಶ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಂಗತಿಗಳಿಗೆ ಅವರು ಅವರ ಪದಗಳನ್ನೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂತ.
ಅವ್ರ ಭಾಷೆಯನ್ನೇ ಬಳಸ್ತಾರೆ ಅಂತ ಹೊರತು ಇಂಗ್ಲೀಷ್ ಬಳಸೋದಿಲ್ಲ ಅಂತ, ರಾಕೆಟ್ ಅಂತ ಅವ್ರು ಬಳಸೋದಿಲ್ಲ ಅಂತ, ಅವ್ರ ಶಬ್ದ ಬಳಸ್ತಾರೆ ಅವರು ಅಂತ. ಅಂದರೆ ಪ್ರಪಂಚದ ಅನ್ಯಾನ್ಯ ರಾಷ್ಟ್ರಗಳಲ್ಲಿ ಸ್ವಾಭಿಮಾನ ಜಾಗೃತವಾಗಿದೆ, ನಮ್ಮಲ್ಲಿ ಸ್ವಾಭಿಮಾನ ಸತ್ತಿದೆ. ನಮ್ಮಲ್ಲಿ ಸ್ವಭಾಷಾ, ಸ್ವಭೂಷ, ಸ್ವದೇಶ ಈ ಪ್ರೀತಿ ಇಲ್ಲವಾಗಿದೆ ಅಂತ. ನಾವು ಅಂದ್ರೆ ನಾಚಿಕೆಯನ್ನೇ ಬಿಟ್ಟು ನಮ್ಮ ಭಾಷೆ ಬಗ್ಗೆ ತಾತ್ಸಾರ ಮಾಡಿ ಪರಕೀಯ ಭಾಷೆ ಹಿಂದೆ ಹೋಗ್ತೇವೆ. ಆದರೆ ಅವರುಗಳೆಲ್ಲ ಹಾಗಿಲ್ಲ ಅಂತ. ಇಂಗ್ಲೀಷ್ ಭಾಷೆಯ ಅದು ಎಲ್ಲಿದೆಯೋ ಅದರ ಅಕ್ಕಪಕ್ಕ ಸುತ್ತಮುತ್ತ ಕೂಡ ಹಾಗಿಲ್ಲ ಅಂತ. ಅವರೆಲ್ಲ ತಮ್ಮ ತಮ್ಮ ಭಾಷೆಗಳನ್ನು ಶುದ್ಧವಾಗಿ ಮಾತಾಡ್ತಾರೆ, ಜಾಗೃತ ಮಾಡ್ತಾರೆ ಅವರು ಅಂತ. ಹಾಗೆ ನಾವು ಕೂಡ ಮಾಡಬೇಕಾದ ಕಾಲ ಬಂದಿದೆ. ನಿಮಗೆ ಜಾಗೃತ ಮಾಡದೇ ಇದ್ರೆ ಈಗಲೇ ನಿಮ್ಮ ಮಕ್ಕಳು ಅವರು ಸರಿಯಾದ ಕನ್ನಡ ಮಾತಾಡ್ತಾ ಇಲ್ಲ, ನೀವೇ ಸರಿಯಾದ ಕನ್ನಡ ಮಾತಾಡ್ತಾ ಇಲ್ಲ ಮೊದಲನೇದಾಗಿ. ಇನ್ನು ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಈ ಭಾಷೆಯ ರೂಪವೇ ಪೂರ್ತಿ ಏನು ಉಳಿಯೋದಿಲ್ಲ ಅಂತ. ಇದು ಕೇವಲ ಅವಶೇಷವಾಗಿ ಉಳಿಬೋದು ಅಂತ. ಹಾಗಾಗಿ ಭಾಷೆಗೆ, ಸ್ವಭಾಷೆಗೆ ಮರಳಿ ಎಂಬ ಸಂದೇಶವನ್ನು ಈ ಸಮಯದಲ್ಲಿ ಕೊಡಬಯಸ್ತೇವೆ. ಹಾಗಾಗಿ ನೀವು ಈ ಎಲ್ಲ ಕೃತ್ರಿಮಗಳನ್ನು ಬಿಡಿ, ಎಲ್ಲ ಕೃತಕ ಸಂಗತಿಗಳನ್ನು ಬಿಡಿ, ಕೃತ್ರಿಮ ಬುದ್ಧಿಮತ್ತೆ ಇಟ್ಕೊಳ್ಳಿ, ಆ ಶಬ್ದ ಇಟ್ಕೊಳ್ಳಿ. ಎಲ್ಲಿವರೆಗೆ ಆ ವಿಷಯ ಉಳಿತದೋ ಅದನ್ನು ಶಾಶ್ವತ ಅಂತ ನಮಗೆ ಅನ್ಸೋದಿಲ್ಲ. ಈ ಕೃತ್ರಿಮ ಬುದ್ಧಿಮತ್ತೆ ಎಲ್ಲಿವರೆಗೆ ಅನ್ನೋ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಇದ್ದೇ ಇದೆ, ಎಲ್ಲೋ ಒಂದು ಅಂತ್ಯ ಇದ್ದೇ ಇದೆ ಅದಕ್ಕೆ. ಅದು ಇರುವವರೆಗೆ ಅದನ್ನು ನೀವು ನಮ್ಮ ಶಬ್ದದಲ್ಲಿ ಹೇಳಿ. ಯಾಕೆಂದರೆ ನಮ್ಮ ಭಾಷೆಗಳಲ್ಲಿ ಬ್ರಹ್ಮರಾಕ್ಷಸನಿಗೂ ಶಬ್ದ ಇದೆ, ಭೂತಕ್ಕೂ ಶಬ್ದ ಇದೆ, ಬೇತಾಳಕ್ಕೂ ಶಬ್ದ ಇದೆ. ಅಂದರೆ ಎಲ್ಲ ಸಂಗತಿಗಳಿಗೂ ಒಳ್ಳೆಯದು ಕೆಟ್ಟದ್ದು ಏನಿದ್ರು ಪ್ರತಿಯೊಂದಕ್ಕೂ ಶಬ್ದಗಳಿದ್ದಾವೆ ನಮ್ಮಲ್ಲಿ ಅಂತ. ಹಾಗೆ ಏನೇ ಬರಲಿ ಪ್ರಪಂಚದಲ್ಲಿ ಹೊಸದು, ಅದಕ್ಕೆ ನಮ್ಮದೇ ಆದ ಶಬ್ದಗಳನ್ನು ನಾವು ಇಟ್ಕೊಳ್ಳೋಣ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತೇವೆ. ಮತ್ತು ನಿಮಗೆಲ್ಲರಿಗೂ ಚಾತುರ್ಮಾಸ್ಯದ ವಿಶೇಷ ಶುಭಾಶೀರ್ವಾದಗಳು ಮತ್ತು ಗೌರಿ ಗಣಪತಿ ಹಬ್ಬದ ವಿಶೇಷ ಶುಭಾಶೀರ್ವಾದಗಳು, ಇಂದಿನ ದಿನದ ಮಹದಾಶೀರ್ವಾದಗಳು ನಿಮ್ಮೆಲ್ಲರ ಬದುಕಿನಲ್ಲಿ ಗಣಪತಿಯ ಕಾರುಣ್ಯ ಇರಲಿ. ಗಣಪತಿ ನಿಮ್ಮನ್ನು ತುಂಬ ಪ್ರೀತಿಯಿಂದ ಹರಸಿ, ಈ ಗುರು ಪರಂಪರೆಯು ನಿಮ್ಮನ್ನು ಹರಸಿ, ನಿಮ್ಮ ಬದುಕು ಅದು ಸಮೃದ್ಧ ಆಗಲಿ, ನಿಮ್ಮ ಬದುಕು ಸುಭದ್ರ ಆಗಲಿ, ಎಲ್ಲ ರೀತಿಯ ಒಳಿತುಗಳು ನಿಮಗೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸ್ತೇವೆ. ಶ್ರೀಮದ್ ramachandrapura mutt ದ ಈ ಒಂದು ಅವಿಚ್ಛಿನ್ನ ಪರಂಪರೆಯ ಗುರುಪೀಠದ ಎಲ್ಲ ಯತಿವರ್ಯರ, ಅವರು ಪೂಜಿಸಿಕೊಂಡು ಬಂದಿರತಕ್ಕಂಥ ಎಲ್ಲ ದೇವರುಗಳ ಕರುಣೆಯ ಕವಚವನ್ನು ಧರಿಸಿ ನೀವೆಲ್ಲ ಪ್ರಯಾಣ ಮಾಡುವವರಾಗಿ ನಿಮಗೆಲ್ಲ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.